ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತ ಅಂದ್ರೆ ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿ ಆಗಿರುತ್ತೆ. ಸೊ ನೀವು ಕೂಡ ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿನ ತಿಳ್ಕೋಬೇಕು ಅಂತ ಅಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಆದ್ರಿಂದ ವಿಡಿಯೋನ ಕೊನೆವರೆಗೂ ನೋಡಿ ಮತ್ತೆ ಮಾಹಿತಿನೂ ಕೂಡ ಸಂಪೂರ್ಣವಾಗಿ ತಿಳ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರು ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ಇವಾಗ ನಿಮ್ಮೆಲ್ರಿಗೂ ಕೂಡ ಅನ್ನಭಾಗ್ಯ ಯೋಜನೆಯ ಪರಿಚಯ ಇದ್ದೇ ಇರುತ್ತೆ. ಅನ್ನಭಾಗ್ಯ ಯೋಜನೆಯ ಮುಖಾಂತರ ನಿಮ್ಗೆ ಪ್ರತಿ ತಿಂಗಳು ಕೂಡ ಹತ್ತು ಕೆಜಿ ಅಕ್ಕಿ ಕೊಡ್ತೀವಿ ಅಂದ್ಬಿಟ್ಟು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರುವಂತದ್ದು. ಆದ್ರೆ ಇವಾಗ ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಂತೆ ಮತ್ತೊಂದು ಮಹತ್ವರವಾದಂತಹ ಬದಲಾವಣೆನ ಸರ್ಕಾರ ತಗೊಂಡ್ ಬಂದಿರುವಂತದ್ದು. ಸೊ ಏನದು ಬದಲಾವಣೆ ಅನ್ನೋದಾದ್ರೆ, ಸೊ ಈಗ ಎಲ್ಲರೂ ಕೂಡ ರೇಷನ್ ಕಾರ್ಡ್ ನ ಆಧಾರದ ಮೇಲೆ ರೇಷನ್ ನ ಕೂಡ ತಗೋತಾ ಇರ್ತೀರಾ. ಅದೇ ರೀತಿಯಾಗಿ ರೇಷನ್ ಕಾರ್ಡ್ ಇರುವಂತಹ ದಾಖಲೆಯಿಂದಾಗಿ ನೀವು ಅನ್ನಭಾಗ್ಯ ಯೋಜನೆಗೂ ಕೂಡ ಅರ್ಜಿನ ಸಲ್ಲಿಸ್ತೀರಾ, ಅನ್ನಭಾಗ್ಯ ಯೋಜನೆಯ ಲಾಭ ಕೂಡ ಪಡ್ಕೊಂತಾ ಇರ್ತೀರಾ. ಈಗೆಲ್ಲ ಒಂದ್ ನಾಲ್ಕೈದು ತಿಂಗಳಿಂದ ಹಣ ಬರ್ತಾ ಇಲ್ಲ. ಆದ್ರೆ ಮುಂಚೆ ಕರೆಕ್ಟ್ ಆಗಿ ನಿಮ್ಗೆ ಒಂದನೇ ತಾರೀಕಿಂದ ಹತ್ತನೇ ತಾರೀಕು ಒಳಗಡೆ ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣ ಬಂದು ಸೇರ್ತಾ ಇತ್ತು. ಈಗ ನೀವು ನ್ಯಾಯಬೆಲೆ ಅಂಗಡಿಗೆ ಹೋಗ್ಬಿಟ್ಟು ರೇಷನ್ ತಗೋತೀರಾ ಅಂತ ಅಂದ್ರೆ ಬಯೋಮೆಟ್ರಿಕ್ ಆಧಾರದ ಮೇಲೆ ನಿಮ್ಗೆ ರೇಷನ್ ನ ಕೊಡ್ತಾ ಇರುವಂತದ್ದು. ಮುಂಚೆ ಅಂದ್ರೆ ಓ ಟಿ ಪಿ ಬರ್ತಾ ಇತ್ತು. ಸೊ ಓ ಟಿ ಪಿನ ನೀವು ಹೇಳಿದ್ರೆ ಸಾಕು ಅಕ್ಕಿನ ಕೊಡ್ತಾ ಇದ್ರು. ಆದ್ರೆ ಇವಾಗ ಬಯೋಮೆಟ್ರಿಕ್ ನ ತಗೊಂಡ್ ಬಂದಿದ್ದಾರೆ. ಸೊ ಇದೆಲ್ರಿಗೂ ಕೂಡ ಗೊತ್ತೇ ಇರತ್ತೆ. ಆದ್ರೆ ನಾವು ನ್ಯಾಯಬೆಲೆ ಅಂಗಡಿಯಲ್ಲಿ ಅಕ್ಕಿನ ಪಡ್ಕೋಬೇಕು ಅಂತ ಅಂದ್ರೆ ಅಥವಾ ನಮ್ಮ ಮೊಬೈಲ್ಗೆ ಓ ಟಿ ಪಿ ಬರ್ಬೇಕು, ನಾವ್ ಅದನ್ನ ತಿಳಿಸ್ಬೇಕು, ಇಲ್ಲ ಬಯೋಮೆಟ್ರಿಕ್ ಆಧಾರದ ಮೇಲೆ ನಾವು ರೇಷನ್ ನ ಪಡೆಯುವಂತದ್ದು. ಆದ್ರೆ ಇವಾಗ ಓ ಟಿ ಪಿ ಬರ್ತಾ ಇದ್ದಂತದ್ದ ಸರ್ಕಾರ ನಿಲ್ಸಿದೆ. ಯಾಕಂದ್ರೆ ಆ ಕೆಲವೊಂದಷ್ಟು ಜನಗಳು ರೇಷನ್ ಕಾರ್ಡ್ ನ ಮಾಡಿಸ್ಕೊಂಡಿರ್ತಾರೆ, ಆದ್ರೆ ಬಂದು ರೇಷನ್ನೇ ತಗೋತಾ ಇರೋದಿಲ್ಲ. ಈ ರೀತಿಯಾಗೂ ಕೂಡ ಮಾಡ್ತಾರೆ. ಇದ್ರ ಜೊತೆಗೆ ಇನ್ನೂ ಕೆಲವೊಂದಷ್ಟು ಜನ ಇರ್ತಾರೆ, ration card O T P ಬರುತ್ತೆ ಅಲ್ವಾ, ಸೊ ಅದನ್ನ ತಿಳಿಸ್ತಾರೆ. ಯಾರು ರೇ ನ್ಯಾಯಬೆಲೆ ಅಂಗಡಿಲಿ ಯಾರು ರೇಷನ್ ನೀಡ್ತಾ ಇರ್ತಾರೋ ಸೊ ಅವ್ರಿಗೆ ಓ ಟಿ ಪಿ ಶೇರ್ ಮಾಡ್ತಾರೆ. ಅವರು ಬರುವಂತಹ ಅಕ್ಕಿನ ಅಂದ್ರೆ ಇನ್ನೊಂದು ಹೆಚ್ಚಿನ ಲಾಭಕ್ಕೆ ಮಾರ್ಕೋತಾರೆ. ಈ ರೀತಿಯಾದಂತಹ ದುರಂತಗಳು ನಡೀತಾನೆ ಇರ್ತವೆ. ಯಾಕಂದ್ರೆ ಕೆಲವೊಂದಷ್ಟು ಜನಕ್ಕೆ ಅವಶ್ಯಕತೆ ಇರೋದಿಲ್ವಲ್ಲ, ಸೊ ಬಂದು ಅವ್ರ ಅಕ್ಕಿ ತಗೊಳ್ಳೋದಿಲ್ಲ. ಆದ್ರೆ ಇನ್ನು ಕೆಲವೊಂದಷ್ಟು ಜನಕ್ಕೆ ಅವಶ್ಯಕತೆ ಇರುತ್ತೆ, ಅವರು ಬಂದು ತಗೋತಾರೆ. ಸೊ ಅದ್ರಲ್ಲಿ ಏನು ಪ್ರಾಬ್ಲಮ್ ಇಲ್ಲ, ಓಕೆನಾ. ಈಗ ಇವ್ರಿಗೆ ಅಕ್ಕಿ ಬೇಡ ಅಂತ ಅಂದ್ಬಿಟ್ಟು ಅವ್ರೇನು ಓ ಟಿ ಪಿ ಕಳಿಸ್ಬಿಡ್ತಾರೆ. ಕಳಿಸಿದಾಗ ಇವ್ರು ಹೆಚ್ಚಿನ ಬೆಲೆಗೆ ಮಾರ್ಕೊಂಡ್ಬಿಡ್ತಾರೆ ಅಕ್ಕಿನ. ಈ ರೀತಿಯಾಗೂ ಕೂಡ ಮಾಡ್ತಾ ಇರುವಂತದ್ದು. ಇವಾಗ ನಾವು ರೇಷನ್ನೇ ತಗೋತಾ ಇಲ್ಲ ಅಂದ್ರೆ, ಈಗ ರೇಷನ್ ನ್ಯಾಯಬೆಲೆ ಅಂಗಡಿಲಿ ನಾವು ರೇಷನ್ನೇ ತಗೋತಾ ಇಲ್ಲ ಅಂತಂದಾಗ ನಮ್ ರೇಷನ್ ಕಾರ್ಡ್ನ ರದ್ದು ಮಾಡ್ಬಿಡ್ತಾರೆ. ಆದ್ರಿಂದಾಗಿ ಒಂದು ಓ ಟಿ ಪಿನ ಶೇರ್ ಮಾಡಿದ್ರೆ ನಮ್ ರೇಷನ್ ಕಾರ್ಡ್ ಉಳಿಯುತ್ತಾ ಅನ್ನುವಂತಹ ಒಂದು ಥಿಂಕ್ ಮಾಡೇನೇನೆ ಓ ಟಿ ಪಿನ ಶೇರ್ ಮಾಡ್ತಾ ಇದ್ರು. ಆದ್ರೆ ಇವಾಗ ಸರ್ಕಾರ ಈ ರೀತಿಯಾಗಿ ಮಾಡೋದ್ಕಿಂತ ನಾವು ಬಯೋಮೆಟ್ರಿಕ್ ಆಧಾರದ ಮೇಲೆ ಆ ರೇಷನ್ ನೀಡೋಣ ಎಲ್ಲರಿಗೂ ಕೂಡ, ಅವಾಗ ನಮಗೂ ಕೂಡ ಇದು ಈ ರೀತಿಯಾಗಿ ನಡೆಯುವಂತಹ ದುರಂತಗಳನ್ನ ತಡೆಗಟ್ಟಬಹುದು. ಇದರ ಜೊತೆಗೆ ಯಾರಿಗೆ ರೇಷನ್ ಅವಶ್ಯಕತೆ ಇರುತ್ತೋ ಅವರು ಬಂದು ರೇಷನ್ನ ತಗೊಂಡೋಗ್ಲಿ ಅನ್ನುವಂತಹ ಒಂದು ನಿರ್ಧಾರದಲ್ಲಿ ಸರ್ಕಾರ ಈಗ ಬದಲಾವಣೆ ಮಾಡ್ತಾ ಇರುವಂತದ್ದು. ಬಯೋಮೆಟ್ರಿಕ್ ಆಧಾರದ ಮೇಲೇನೆ ನೀವೆಲ್ಲರೂ ಕೂಡ ರೇಷನ್ನ ಪಡೆಯುವಂಥದ್ದು. ಸೊ ಯಾವುದೇ ರೀತಿಯಾಗಿ ಓ ಟಿ ಪಿ ನೀಡಿ ಪಡೆಯುವಾಗಿಲ್ಲ. ಸೊ ಈಗ ಎಲ್ಲರೂ ಈಗ ಎಲ್ಲ ಊರಲ್ಲೂ ಕೂಡ ಆಲ್ಮೋಸ್ಟ್ ಬಯೋಮೆಟ್ರಿಕ್ ಆಧಾರನೇ ಬಂದ್ಬಿಟ್ಟಿದೆ. ಈಗ ನಿಮ್ಮೂರಲ್ಲೂ ಕೂಡ ಅದೇ ರೀತಿಯಾಗಿ ಕೊಡ್ತಾ ಇರುವಂತದ್ದು, ಯಾವುದೇ ರೀತಿಯಾಗಿ ಒ ಟಿ ಪಿ ಬರ್ತಾ ಇಲ್ಲ. ಸರ್ಕಾರ ಬಯೋಮೆಟ್ರಿಕ್ ಆಧಾರದ ಮೇಲೆ ಇನ್ಮೇಲೆ ರೇಷನ್ ಕಾರ್ಡ್ ಕೊಡ್ತಾ ಇರುವಂತದ್ದು. ಈಗಾಗಲೇ ಅದನ್ನ ರೂಲ್ಸ್ ಮಾಡ್ಬಿಟ್ಟಿದ್ರೆ ಇದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾರೆ, ಯಾವುದೇ ರೀತಿಯಾಗಿ ಒ ಟಿ ಪಿ ತಗೊಂಡ್ ಬರೋದಿಲ್ಲ. ಇನ್ನು ನೀವೆಲ್ಲರೂ ಕೂಡ ಕೇಳ್ಬೋದು, ಅನ್ನಭಾಗ್ಯ ಯೋಜನೆಯ ಮುಖಾಂತರ ಅಕ್ಕಿ ಹಣ ಯಾವಾಗ ಬರುತ್ತೆ ಅಂದ್ಬಿಟ್ಟು. ಸೊ ಇದ್ರ ಬಗ್ಗೆ ಮಾಹಿತಿ ಕೂಡ ಜನವರಿ ತಿಂಗಳಲ್ಲೇ ಬರುತ್ತೆ ಅಂದ್ಬಿಟ್ಟು ಸರ್ಕಾರದ ಕಡೆಯಿಂದ ಮಾಹಿತಿ ಸಿಗ್ತಾ ಇತ್ತು. ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣ ಬಂದು ಜನವರಿ ತಿಂಗಳಿಗೆ ಸಿಗುವಂತದ್ದು. ಬಟ್ ಯಾವ ದಿನಾಂಕ ಅಂತ ಕೇಳೋದಕ್ಕೆ ಹೋಗ್ಬೇಡಿ, ಯಾಕಂದ್ರೆ ಯಾವ ದಿನಾಂಕ ಅಂದ್ಬಿಟ್ಟು ಇನ್ನು ಕೂಡ ಸರ್ಕಾರ ನಿಗದಿ ದಿನಾಂಕನ ತಿಳಿಸಿಲ್ಲ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಂತೆ ಸರ್ಕಾರ ಏನು ಮಹತ್ವರವಾದಂತಹ ಬದಲಾವಣೆನ ತಗೊಂಡ್ ಬಂದಿದ್ರೆ ಅನ್ನುವಂತ ಎಲ್ಲಾ ಸಂಪೂರ್ಣ ಮಾಹಿತಿನೂ ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಒಂದು ವಿಷಯದ ಬಗ್ಗೆ ಮಾಹಿತಿ ತಿಳಿಲಿ. ಸೊ ಶೇರ್ ಮಾಡುವ ಮುಖಾಂತರ ತಿಳಿಸಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.